ಇಲ್ಲಿ ನೋಡಿ guys, Dhoni Dhoni. Hi guys, ಮತ್ತೆ ಬಂದ್ವಿ ನಿಮ್ಮ ಮುಂದೆ. ಸೊ ಇವಾಗ ಬಂದಿದ್ದೀವಿ ಮೆರೈನ್ ಡ್ರೈವ್ ಹತ್ರ.
ನಮ್ದು ರೈಟ್ ಸೈಡ್ ಕಾಣಿಸ್ತಿದೆ ವಿಶಾಲವಾದ ಬೀಚ್.
ವಿಶಾಲವಾದ ಬೀಚ್.
ಯೂಶ್ವಲಿ ಬೀಚಲ್ಲಿ ಮರಗಳು ಗಿಡಗಳು ಕಾಣಿಸುತ್ತೆ, ಇಲ್ಲಿ ಬಿಲ್ಡಿಂಗ್ಗಳು ಕಾಣಿಸುತ್ತೆ. ಅಲ್ಲಿ ನೋಡಿ, ಫುಲ್ ಬಿಲ್ಡಿಂಗ್.
ಫುಲ್ ಬಿಲ್ಡಿಂಗ್ ನೋಡಿ. ಆ ಬಿಲ್ಡಿಂಗ್ ಅವರಿಗೆಲ್ಲ ಮಾತ್ರ ವಿದ್ಯಾ ಸಖತ್ ವ್ಯೂ.
ಹಬ್ಬ.
ಸೊ ಇದನ್ನ ನೋಡಿ, ಹಿಂಗಿಂದ ಬಂದು ಹಿಂಗ್ ಹೋಗುತ್ತೆ. ಮೇಲ್ಗಡೆಯಿಂದ ನೋಡಿದ್ರೆ ನೆಕ್ಲೆಸ್ ತರ ಕಾಣುತ್ತಂತೆ, ಪರ್ಲ್ ತರ.
ಏರಿಯಲ್ ವ್ಯೂ, ಏರಿಯಲ್ ವ್ಯೂ ನೋಡಿದ್ರೆ ಹಿಂಗ್ ಕಾಣಿಸುತ್ತೆ ಅಂತ.
ಹಾ, ಅದಕ್ಕೆ ಕ್ವೀನ್ಸ್ ನೆಕ್ಲೆಸ್ ಅಂತಾನು ಕರೀತಾರೆ ಈ ಪ್ಲೇಸ್ನ.
ಹೌದಾ?
ಹಾ ಗೈಸ್, ಇಲ್ಲೆಲ್ಲ ಫುಲ್ ಕನ್ಸ್ಟ್ರಕ್ಷನ್ ಮಾಡಿ ಚಚ್ಚಿ ಬಿಸಾಕ್ತಾ ಇದಾರೆ ಮೆರೈನ್ ಡ್ರೈವ್ನ. ಹಾ, ಆಮೇಲೆ ಇಲ್ಲೇ ವಾಂಖೆಡೆ ಸ್ಟೇಡಿಯಂ ಇರೋದು ವಿದ್ಯಾ. ಮೇಲ್ಗಡೆ ಅಲ್ಲಿ ಲೈಟ್ಸ್ ಕಾಣಿಸ್ತಿದೆ ನೋಡಿ. ನನ್ನ 3 ಜನ ಫ್ರೆಂಡ್ಸ್ ಬರ್ತಾ ಇದಾರೆ ಮೀಟ್ ಮಾಡಕ್ಕೆ ಅಂತ. ಇಲ್ಲೇ ಮೀಟಿಂಗ್ ಪಾಯಿಂಟ್ ಮಾಡ್ಕೊಂಡು ಅವ್ರನ್ನ ಕಳಿಸಿ ನಾವು ರೂಮಿಗೆ ಹೋಗೋದು ಅಷ್ಟೇ ಇವತ್ತಿನ ಪ್ಲಾನು.
ಹಾ, ಅಷ್ಟೇ ಇವತ್ತಿನ ಡೇ.
ಏನೂ ಇಲ್ಲ, ಇವತ್ತು ಚಿಲ್ಲಿಂಗ್ ಡೇ, ಇವತ್ತು ಚಿಲ್ಲಿಂಗ್. ನೋಡಿ ಗೈಸ್, ಇಲ್ಲಿಂದ ಸ್ಟಾರ್ಟು, ಹಿಂಗೆ ಒಂದು ಹಿಂಗೆ ಒಂದು ಹಿಂಗೆ ಒಂದು ಹಿಂಗೆ ನೆಕ್ಲೆಸ್ ಇದೆಲ್ಲ ನೋಡಿ ವಿದ್ಯಾ. ಇದನ್ನೇ ಅಲ್ಲೆಲ್ಲ ತಂದಿಟ್ಕೊಂಡಿರೋದು.
ಹಾ, ತಪ್ಪು ತಪ್ಪಾಗಿದೆ.
ತುಂಬಾ ನೀರು ಫೋರ್ಸ್ ಅಲ್ಲಿ ಬಂದ್ರೆ ಇವೆಲ್ಲ ತಡಿತವೆ ಕಲ್ಗಳು. ಎಷ್ಟು ಜನ ಇದಾರೆ. ಫೋಟೋ ಸೆಷನ್ ಒಂದು, ಎಲ್ಲಿ ನೋಡಿದ್ರು ಫೋಟೋ ಸೆಷನ್, ಎಲ್ಲಿ ನೋಡಿದ್ರು ಕಪಲ್ಸ್ಗಳು ಆಚೆ ಈಚೆ.
ಡೇಂಜರ್, ಬಿದ್ದೋದ್ರೆ. Couple hub, couples hub.
ಹಾ, ಇಲ್ಲಿ ಹಿಂಗೆ ಹಿಂದೆ ತಿರುಗಿದ್ರೆ ನೋಡಿ ಕಾಣಿಸ್ತಾ ಇದೆ ಲೈಟ್, ಇದೇ ವಾಂಖೆಡೆ ಸ್ಟೇಡಿಯಂ ಸರ್. ನೋಡಿ ಇಲ್ಲಿ ನೋಡಿ ಗೈಸ್, ಮುಂಬೈ ಇಂಡಿಯನ್ಸ್ ಲೋಗೋ ಎಲ್ಲ ಹಾಕಿದ್ದಾರೆ ಇಲ್ಲಿ, ಕಾಣಿಸ್ತಾ ಇಲ್ಲ. Vinoo Mankad gate 2 Mumbai Indians ಅಂತ ಇಲ್ಲೂ ಹಾಕಿದ್ದಾರೆ ನೋಡಿ. ಎಷ್ಟೊಂದು ಗೇಟ್ ಇದೆ ಗೈಸ್ ಈ ತರ. ಬೆಂಗಳೂರಲ್ಲಿ ಇದೆಲ್ಲ ಹಂಗೇನೆ ಇದೆ. ಬಟ್ ಇಲ್ಲಿ ಎಷ್ಟು ಜನ ನಿಂತಿದ್ದಾರೆ ಅಂದ್ರೆ ಸುಮ್ಮನೆ ನಿಂತಿದ್ದಾರೆ ಆಚೆ. ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಯಾರು ಕ್ರಿಕೆಟರ್ಸ್ ಅಲ್ಲಿ ಇಲ್ಲಿ ಬರೋದು ಹೋಗೋದು ಮಾಡ್ತಾರಂತೆ ಅವಾಗ ಅವಾಗ. ಸೊ ಯಾರು ಸಿಕ್ಕಿದ್ರೆ ಕ್ಯಾಚ್ ಹಾಕೊಳ್ಳೋಣ ಅಂತ ಪ್ಲಾನ್ ಅಷ್ಟೇ. ಇಲ್ಲಿ CSK Vidya, CSK Dhoni Dhoni ಕಾಣಿಸ್ಬೇಕು ಮಚ್ಚ. ಈ ಕಾಣಿಸ್ತಾರೆ ಇದ್ಯಾ? ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಓಡ್ತಾ ಇದಾರೆ ಜನ. ಯಪ್ಪ, ಕಾಣಿಸುತ್ತೆ, ಹಿಂಗೆ ಬರ್ಬೇಕು ಗೈಸ್. ಇವತ್ತು ಬಂದಿದ್ದಕ್ಕೂ CSK bus ಬರ್ತಾ ಇದೆ. ಯಪ್ಪ, ಇಲ್ಲಿ ನೋಡಿ ಗೈಸ್, ಧೋನಿ ಧೋನಿ.
ಯಪ್ಪ, ಏನ್ ಕ್ರೇಜು! ಎಲ್ಲಿ DHONI? ಹೋಯ್ತು, ಎಲ್ಲ ಓಡ್ತದೆ. ಏ ಪೊಲೀಸ್, ಪೊಲೀಸು, ಲಾಠಿ ಚಾರ್ಜ್
ಹಾ, ಲಾಠಿ ಚಾರ್ಜಾ?
ಬರ್ತಾ ಇದಾರೆ ನೋಡಿ. ಬಾ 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 ಬಾ. ಗುಂಡಲ್ಲಿ ನೋಡಿದ್ಯಾ DHONIನ? ಏನ ಬಸ್ಸಲ್ಲಿ ಇದ್ನಾ ಇಲ್ವೋ?
ಜನ ಜನ ಗೊತ್ತಾಗ್ಲಿಲ್ಲ.
DHONIದ ಒಬ್ಬರದೇ ಕ್ರೇಜ್ ಇದ್ದಿದ್ದಿಲ್ಲಿ ಮಾತ್ರ. ಸಖತ್ತಾಗಿತ್ತು. ನಾವು ಒಳ್ಳೆ ಟೈಮಿಗೆ ಬಂದ್ವಿ.
ಇವತ್ ಮ್ಯಾಚ್ ಇದೆ ಯಾವ್ದಾದ್ರು?
ಇವತ್ತಿದೆ, ಇಲ್ಲ ಇಲ್ಲಿ ಇದೆ Mumbai Indians CSK I think Monday ಅನ್ಸುತ್ತೆ.
ಮತ್ತೆ? ಓ, ಅದಕ್ಕೆ ಬಂದಿರೋದು.
ಪ್ರಾಕ್ಟೀಸಿಗೆ ಅದಕ್ಕೆ ಬೇಗನೆ ಬಂದಿದ್ದಾರೆ ಇವತ್ತು. ಇವತ್ತು ಇಲ್ಲಿ ಯಾರ್ದು ಮ್ಯಾಚ್ ಇಲ್ಲ ಅಂತೆ.
ಹಾ, ಓ.
CSK Bus ನೋಡ್ದಂಗೆ ಆಯ್ತು. ಗಾಯ್ಸ್, ಅಲ್ಲಿಂದ ನೋಡಿ ಹೆಂಗ್ ಕೂತಿದ್ದಾರೆ ಜನ ಅಂದ್ರೆ ಇಲ್ಲಿವರೆಗೂ ಇಲ್ಲಿವರೆಗೂ. ಹಾ, ಇದೆ.
ಈ ಕಡೆ
ಮತ್ತೆ ಈ ಕಡೆ ನೋಡಿದ್ರು ನೋಡಿ, ಯಪ್ಪ, 7 ಗಂಟೆ ಆಯ್ತಲ್ಲ ವಿದ್ಯಾ, ಎಷ್ಟು ಬೆಳಕಿದೆ ಇನ್ನ ಯಪ್ಪ ಅಲ್ವಾ?
ಇನ್ನ ಬೆಳಕಿದೆ.
ಡೈಲಿ ಹಿಂಗೇನಾ ಇಲ್ಲಿ ಮುಂಬೈಲಿ?
ಮುಂಬೈ ಲೇಟ್ ಬೆಳಕಾಗದ ಅಲ್ಲ, ಕತ್ಲಾಗದ.
ಏನಪ್ಪ ಗೊತ್ತಿಲ್ಲ. ಕೂತಿದ್ದಾರೆ ಜನ ಅಂತೂ ಸನ್ಸೆಟ್ ನೋಡಕ್ಕೆ ಜನ ಮರಳು, ಜಾತ್ರೆ ಮರಳು,
ಜನ ರಾಶಿ ಇದೆ, ಕುತ್ಕೊಳ್ಳೋಕೆ ಜಾಗ ಇಲ್ಲ ಕೆಲವರಿಗೆಲ್ಲ.
ಫುಲ್ಲು ಜನನೇ ಹಾರ ಹಾಕ್ದಂಗಾಗಿದೆ. ನೀನಾಯ್ತು ವಿದ್ಯಾ ಲಾಸ್ಟ್.